ಸ್ವಾಮಿ koragajja, ನನ್ನ ಆರಾಧ್ಯ ದೇವರಾದ koragajja ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನು ಕರುಣಿಸಲಿ. ಹಾಗೆಯೇ ನೀವು ಏನು ಅಂದ್ಕೊಂಡಿದ್ದೀರಾ ನಿಮ್ಮ ಜೀವನದಲ್ಲಿ ಆಗಬೇಕು ಅಂತ, ಅದೆಲ್ಲವೂ ಆಸೆ ಕೋರಿಕೆ ನೆರವೇರಲಿ. ಜೀವನದಲ್ಲಿ ಏನಾದರೂ ಕಷ್ಟ ಉಂಟು, ನೋವುಂಟು, ಸಮಸ್ಯೆ ಉಂಟಂದರೆ ಆ ಸಮಸ್ಯೆಯು ಅತಿ ಬೇಗ ಶೀಘ್ರ ಪರಿಹಾರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ koragajjaನನ್ನು ಪ್ರಾರ್ಥಿಸುತ್ತೇನೆ. ನಾವು ಕೆಲವೊಮ್ಮೆ ದೊಡ್ಡ ದೊಡ್ಡ ಮಾತುಗಳನ್ನು ಆಡ್ತೇವೆ, ನಾನು ಅದನ್ನು ಮಾಡ್ತೇನೆ ಇದನ್ನು ಮಾಡ್ತೇನೆ ಅಂತ. ಆದರೆ ಏನೂ ಸಹ ಮಾಡಲಿಕ್ಕಾಗಲ್ಲ, ಬರೀ ಬಾಯಲ್ಲೇ ಎಲ್ಲ. ಯಶಸ್ಸು, ಅಂತಸ್ತು, ಹೆಸರು ಎಲ್ಲವೂ ಬೇಕು, ಆದರೆ ಅದನ್ನು ಪಡೀಲಿಕ್ಕೆ ಸ್ವಲ್ಪವೂ ಕಷ್ಟಪಡಬೇಕು ಅಂತ ಇಲ್ಲ. ಅಂದರೆ ಕಷ್ಟಪಡಲ್ಲ. ನಿಮ್ಮ ಆಸೆ ಕನಸು ತುಂಬ ದೊಡ್ಡದಾಗಿರುತ್ತೆ, ನಿಮ್ಮ ಹೋರಾಟ ಎಷ್ಟು ದೊಡ್ಡದಾಗಿರಬೇಕು ಅಂದರೆ. ಇಂದು ನಾನು ನಿಮಗೆ ಒಂದು ಪ್ರಾರ್ಥನೆಯನ್ನು ಹೇಳ್ಕೊಡ್ತೇನೆ, ಮಾನಸ ಪ್ರಾರ್ಥನೆಯನ್ನು. ಇದರಿಂದ ಯಾರು ಕೂಡ ನಿಮಗೆ ಬೇಕಾದದ್ದನ್ನು ಅತಿ ಸುಲಭವಾಗಿ ಪಡೆಯಬಹುದು. ಅಂದರೆ ಇಲ್ಲಿ ನಾವು koragajjaನಿಗೆ ಮಾನಸ ಪ್ರಾರ್ಥನೆಯನ್ನು ಮಾಡ್ತೇವೆ. ಇದರಿಂದ koragajjaನನ್ನು ಅತಿ ಬೇಗ ನಾವು ಒಲಿಸ್ಕೊಳ್ಬಹುದು. ಕೆಲವೊಮ್ಮೆ ನಮ್ಮ ಮನಸ್ಸಿನಲ್ಲಿ ಚಂಚಲತೆ ಉಂಟಾಗುತ್ತೆ. ಯಾರ ಮನಸ್ಸು ಚಂಚಲವಾಗಿರುತ್ತೋ ಅವರಿಗೆ ದೈವ ಅಷ್ಟು ಸುಲಭದಲ್ಲಿ ಒಲಿಯುವುದಿಲ್ಲ. ದೈವ ಇರ್ಬೋದು, ದೇವರಿರ್ಬೋದು, ಮನಸ್ಸಿನಲ್ಲಿ ಚಂಚಲ ಇರಬಾರ್ದು. ಮನಸ್ಸಿನಲ್ಲಿ ಚಂಚಲ ಅಂದರೆ ಏನು? ಇವಾಗ ನಾವು ಏನಾದರೂ ಒಂದು ಪ್ರಾರ್ಥನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ, ಅಥವಾ ಎಲ್ಲೋ ಒಂದು ದೇವಸ್ಥಾನಕ್ಕೆ ಹೋಗ್ತೇವೆ, ದೈವಸ್ಥಾನಕ್ಕೆ ಹೋಗ್ತೇವೆ, ಸ್ಥಾನ ಚಾವಡಿಗೆ ಹೋಗ್ತೇವೆ. ಅಲ್ಲಿ ನಮ್ಮ ಮನಸ್ಸು ನಾವು ಏನು ಆ ಜಾಗದಲ್ಲಿ ಆ ದೈವವನ್ನು ದೇವರನ್ನು ಪ್ರಾರ್ಥನೆ ಮಾಡಬೇಕು, ಅದನ್ನು ಮಾಡದೆ ಮನಸ್ಸು ಇನ್ನೂ ಎಲ್ಲೋ ಒಂದು ಕಡೆ ಹೋಗುವುದು, ಬೇಡದ ವಿಚಾರಗಳ ಕಡೆ ನಮ್ಮ ಮನಸ್ಸು ಹೋದರೆ ನಾವು ಅಂದ್ಕೊಂಡಿದ್ದು ಯಾವುದು ಕೂಡ ಆಗಲ್ಲ. ಮನಸ್ಸು ಚಂಚಲವಾಗಿರಬಾರದು. ಮನಸ್ಸಿನಲ್ಲಿ ನಾವೇನು ಅಂದ್ಕೊಂಡಿದ್ದೇವೆ, ಆ ದೈವ ನಮಗೆ ಏನು ನೀಡಬೇಕು, ನಾವೇನು ಕೇಳಬೇಕು, ಅದು ಸರಿಯಾಗಿ ಇರಬೇಕು. ಮನಸ್ಸು ಸ್ವಲ್ಪವೂ ಇಲ್ಲಿ ಚಂಚಲ ಆಗಬಾರ್ದು. ನನ್ನ ಕೆಲಸ ಆಗುತ್ತಾ ಇಲ್ವಾ, ಇದೆಲ್ಲ ನಿಜನಾ, ಇದೆಲ್ಲ ಸುಳ್ಳ, ಇದೆಲ್ಲ ಕಟ್ಟುಕತೆನಾ ಅಂತ ನೀವು ಯಾವತ್ತೂ ಅನುಮಾನವನ್ನು ಪಡಬಾರದು. ದೈವದ ವಿಷಯದಲ್ಲಿ ತುಂಬ ನಾವು ಜಾಗ್ರತೆಯಿಂದ ಇರಬೇಕಾಗುತ್ತೆ. ಈ ಒಂದು ಮಾನಸ ಪ್ರಾರ್ಥನೆಯಿಂದ ನಿಮ್ಮ ಯಾವುದೇ ಒಂದು ಸಮಸ್ಯೆಯನ್ನು ಕೂಡ ನೀವು ಪರಿಹರಿಸ್ಕೊಳ್ಬಹುದು. ಅದು ಗಂಡ ಹೆಂಡತಿಯ ಮಧ್ಯೆ ಇರುವಂತಹ ಭಿನ್ನಾಭಿಪ್ರಾಯ ಇರಬಹುದು, ಅಥವಾ ಕೈಯಿದ್ದ ಕೆಲಸ ಆಗ್ತಾ ಇಲ್ಲ, ಮಾಟ ಮಂತ್ರ ವಶೀಕರಣ, ಅಥವಾ ಕೋರ್ಟಿನಲ್ಲಿ ಕೇಸ್ ನಡೀತಾ ಉಂಟು, ಆಸ್ತಿಯ ಕೇಸ್ ಇರ್ಬೋದು. ನೋಡಿ, ಇಲ್ಲಿ ನೀವು ಯಾವುದೇ ಒಂದು ಸ್ಥಳಕ್ಕೆ ಹೋಗಿ ಅಂತ ನಾನು ಹೇಳಲ್ಲ. ನೀವು ಎಲ್ಲಿರ್ತೀರಾ ಆ ಸ್ಥಳದಲ್ಲಿ ಈ ಮಾನಸ ಪ್ರಾರ್ಥನೆಯನ್ನು ಮಾಡಬಹುದು. ಇಲ್ಲಿ ಮನಸ್ಸು ಚಂಚಲ ಆಗಬಾರ್ದು. ಮನಸ್ಸಿನ ಪಾವಿತ್ರ್ಯತೆ ತುಂಬ ಮುಖ್ಯ. ನಾನು ಯಾವಾಗಲೂ ಹೇಳ್ತೇನೆ, ಮನಸ್ಸು ಶುದ್ಧವಾಗಿರಬೇಕು, ಬೇಡದ ಆಲೋಚನೆಗಳು ಬರಬಾರ್ದು. ಕೆಲವೊಮ್ಮೆ ನಮ್ಮ ಮನಸ್ಸು ಎಷ್ಟೋ ನಾವು ಬೇರೆ ಆಲೋಚನೆ ಮಾಡಬಾರ್ದು ಅಂತ ಹೇಳಿದ್ರೂ ಮಾಡುತ್ತೆ, ಮನಸ್ಸು ಚಂಚಲವಾಗುತ್ತೆ. ನಾವು ಆ ಥರ ಮಾಡಿದಾಗ ನಮಗೆ ಆ ದೈವ ಅತಿ ಬೇಗ ಉಳಿಯಲ್ಲ, ಸ್ವಲ್ಪ ಲೇಟ್ ಆಗುತ್ತೆ, ತಡವಾಗುತ್ತೆ. ನಾವು ಆ ಥರ ಅಂದರೆ ಮನಸ್ಸು ಇಲ್ಲಿ ಪರಿಶುದ್ಧವಾಗಿರಬೇಕು, ಯಾವುದೇ ಒಂದು ರೀತಿಯ ಕಲಂಕ ಕೂಡ ಇರಬಾರ್ದು. ಕೆಲವೊಂದು ಸಲ ನಿಮಗೆ ಸಮಸ್ಯೆ ಚಿನ್ನಾಭರಣ ಕಳವಾಗಿರಬಹುದು ಮನೆಯಲ್ಲಿ, ಅಥವಾ ಮಾಟ ಮಂತ್ರ ನಾನಾಗಲೇ ಹೇಳಿದ ಹಾಗೇನೆ, ಮತ್ತು ಸಂತಾನ ಭಾಗ್ಯ ಆಗ್ತಾ ಇಲ್ಲ, ಮನೆಯಲ್ಲಿ ಮಕ್ಕಳು ಕೆಟ್ಟ ಚಟಕ್ಕೆ ದಾಸರಾಗಿರಬಹುದು, ಅಥವಾ ಗಂಡ ಪರಸ್ತ್ರೀಯ ಸಂಘ, ಅಥವಾ ಆಲ್ಕೋಹಾಲ್ ಎಡಿಕ್ಷನ್ ಇರ್ಬೋದು, ಅಥವಾ ಗವರ್ಮೆಂಟ್ ಜಾಬ್ ಸಿಗ್ತಾ ಇಲ್ಲ, ಪ್ರಮೋಷನ್ ಸಿಗ್ತಾ ಇಲ್ಲ, ನಮ್ಮ ಮಕ್ಕಳಿಗೆ ಮದುವೆ ಆಗ್ತಾ ಇಲ್ಲ, ನಾವು ಪ್ರೀತಿಸಿದವರನ್ನು ಮದುವೆ ಆಗಬೇಕು, ನನಗೆ ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆ ಆಗ್ತಾ ಉಂಟು, ಸ್ವಂತ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೇವೆ, ಏನು ಕೂಡ ಆಗ್ತಾ ಇಲ್ಲ, ಎಲ್ಲಿ ನೋಡಿದ್ರೂ ನಮಗೆ ಎಲ್ಲ ಕಡೆಯಿಂದಲೂ ಬಾಗಿಲು ಮುಚ್ಚಿದೆ, ಅಂದರೆ ಎಲ್ಲಿ ಹೋದ್ರೂ ಯಾರು ಕೂಡ ನಮಗೆ ಸಪೋರ್ಟ್ ಮಾಡ್ತಾ ಇಲ್ಲ, ನಾವು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರೂ ಅದು ಆಗ್ತಾ ಇಲ್ಲ ಸಂಪೂರ್ಣವಾಗಿ. ಏನೇ ನೋಡಿ ಇಲ್ಲಿ ಸಮಸ್ಯೆಯನ್ನು ಇಟ್ಕೊಂಡು, ಆಸೆ ಕೋರಿಕೆಯನ್ನು ಇಟ್ಕೊಂಡು ನೀವಿಲ್ಲಿ ಮಾನಸ ಪ್ರಾರ್ಥನೆಯನ್ನು ಮಾಡ್ಕೊಳ್ಬಹುದು. ನೀವೀಗ ಕೇಳಬಹುದು, ಈ ಮಾನಸ ಪ್ರಾರ್ಥನೆಗೆ ಅಷ್ಟೊಂದು ಶಕ್ತಿ ಉಂಟಾ, ನಾವು ನೀಡಿದ್ದನ್ನೆಲ್ಲ ಕೊಡುತ್ತಾ, ನಮ್ಮ ಸಮಸ್ಯೆ ಪರಿಹಾರ ಆಗುತ್ತಾ ಅಂತ. ಖಂಡಿತವಾಗಿಯೂ ಇದಕ್ಕೆ ತುಂಬ ಅದ್ಭುತವಾದಂತಹ ಚಮತ್ಕಾರದ ಶಕ್ತಿ ಉಂಟು. ನೀವೇನು ಕೇಳ್ತೀರಾ ಅದು ನಿಮಗೆ ಸಿಗುತ್ತೆ. ಎಂಥದ್ದೇ ಕೂಡ ಆಗಿರಬಹುದು. ಆದರೆ ಕೆಲವೊಂದು ಸಲ ಅಡೆತಡೆಗಳಿರುವಾಗ ನಿಮಗೂ ಗೊತ್ತಿರುತ್ತೆ ನಿಮ್ಮ ಆಸೆ ಕೋರಿಕೆಗಳು ಎಷ್ಟು ದೊಡ್ಡದಂತ. ಇವಾಗ ನೀವು ಗೌರ್ಮೆಂಟ್ ಜಾಬ್ ಸಿಗಬೇಕು ಅಂತ ಹೇಳ್ತೀರಾ, ಸಡನ್ ಸಿಗ್ಲಿಕ್ಕೆ ಆಗಲ್ಲ, ನೋಟಿಫಿಕೇಷನ್ ಆಗಬೇಕು, ನೀವು ಎಕ್ಸಾಮ್ ಬರೀಬೇಕು. ಸೊ ಆವಾಗ ನಿಮಗೆ ಇದು ಮಾನಸ ಪ್ರಾರ್ಥನೆ ಹೆಲ್ಪ್ ಆಗುತ್ತೆ. ಅಂದರೆ ಯಾವ ಯಾವ ಟೈಮ್ಗೆ ಆಗಬೇಕು ಆ ಟೈಮ್ಗೆ ಅದು ನಿಮಗೆ, ಅಂದರೆ ನಿಮ್ಮ ಈಗ ನಿಮಗೆ ಕೆಲವೊಂದು ಆರೋಗ್ಯದ ವಿಷಯ ಇರಬಹುದು, ಅಥವಾ ಮನೆಯಲ್ಲಿ ಜಗಳ ಆಗ್ತಾ ಇರಬಹುದು, ಏನೋ ಒಂದು ಸಮಸ್ಯೆ ಇರ್ಬೋದು ಹಣಕಾಸಿಗೆ, ಅದು ಆಟೋಮೆಟಿಕ್ಕಾಗಿ ತಕ್ಷಣ ಬಗೆಹರಿಯುವಂಥದ್ದು. ಕೆಲವೊಂದೆಲ್ಲ ನಿಮಗೆ ಗೊತ್ತಿರುತ್ತೆ ತುಂಬ ಟೈಮ್ ಬೇಕು ಅದೆಲ್ಲ ಸರಿ ಆಗಲಿಕ್ಕೆ ಅಂತ. koragajjaನಿಗೆ ಈ ರೀತಿ ಮಾನಸ ಪ್ರಾರ್ಥನೆಯನ್ನು ಮಾಡುವಾಗ ನೀವು ಬೆಳಿಗ್ಗೆ ಸ್ನಾನ ಮಾಡಿದ್ರೂ ಸಂಜೆ ಸ್ನಾನ ಮಾಡಬೇಕಾಗುತ್ತೆ. ಪ್ರತಿನಿತ್ಯ ಸಂಜೆ ನೀವು ಏನು ದೀಪಾರಾಧನೆಯನ್ನು ಮಾಡ್ತೀರಿ, ಮತ್ತು ಇದನ್ನು ನೀವು ನಮ್ಮ ಹೆಣ್ಮಕ್ಳು ಡೇಟ್ ಟೈಮಲ್ಲಿ ಮಾಡಬೇಡಿ. ಎಂಟು ದಿವಸ ಬಿಟ್ಟು ಡೇಟ್ ಪ್ರೇಯರ್ಸ್ ಆದದ್ದು ಎಂಟು ದಿವಸ ಬಿಟ್ಟು ಮಾಡಿ, ಎಂಟು ದಿವಸ ತನಕ ಇದನ್ನು ಮಾಡಲಿಕ್ಕೆ ಹೋಗಬೇಡಿ. ಒಂದು ದಿವಸ ಮಾಡಿದರೆ ಸಾಕು ನೀವು ಮಾನಸ ಪ್ರಾರ್ಥನೆಯನ್ನು, ಇಲ್ಲಾಂದರೆ ಹನ್ನೊಂದು ದಿವಸ ಕಂಟಿನ್ಯೂ ಮಾಡಿ. ಪ್ರತಿದಿನ ಏನು ನೀವು ದೀಪಾರಾಧನೆ ಮಾಡ್ತೀರಿ ನೋಡಿ ಕತ್ತಲಾದ ನಂತರ, ಅಥವಾ ಒಂದು ಆರೂವರೆಗೆ ಆರು ಗಂಟೆಗೆ ದೀಪಾರಾಧನೆ ಮಾಡ್ತೀರಿ, ಆ ನಂತರ ಕತ್ತಲಾದ ನಂತರ ಈ ಮಾನಸ ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ. ಎಲ್ಲಿ ಮಾಡ್ತೀರಾ ಅಂದರೆ ತುಳಸಿ ಕಟ್ಟೆಯ ಮುಂಭಾಗದಲ್ಲೇ ಮಾಡಿ. ತುಳಸಿ ಕಟ್ಟೆ ಇಲ್ಲ ಅಂದರೆ ಮನೆಯ ಟ್ಯಾರಿಸ್ ಮೇಲೆ ಮಾಡಿ. ಟ್ಯಾರಿಸ್ ಕೂಡ ಇಲ್ಲ ಅಂದರೆ ಮನೆಯ ಹೊರಗೆ ಎಲ್ಲಿ ಒಂದು ಪರಿಶುದ್ಧವಾದ ಪ್ಲೇಸ್ ಉಂಟು, ಒಳಗೆ ಬೇಡ ಅಂತ ಹೇಳ್ತೇನೆ. ದೈವವನ್ನು ನಾವು ಮನೆಯ ಒಳಗೆ ಅಂದರೆ ಅದಕ್ಕೆ ಸಪ್ರೇಟಾಗಿ ಪ್ಲೇಸ್ ಇರುತ್ತೆ, ಸೊ ಅಲ್ಲಿ ನಾವು ಆರಾಧಿಸ್ತೇವೆ, ಒಳಗೆ ಬೇಡ ಅಂತ ಹೇಳ್ತೇನೆ. ಹಾಗಾಗಿ ದೇವರ ಕೋಣೆಯಲ್ಲಿ ಕೂಡ ಬೇಡ. ಸೊ ಹೊರಗೆ ನಿಮಗೆ ಎಲ್ಲಿ ಪ್ಲೇಸ್ ಉಂಟು ಚೆನ್ನಾಗಿರುವಂಥದ್ದು, ಕೂಲ್ ಆಗಿರುವಂಥದ್ದು, ಪರಿಶುದ್ಧವಾದ ಪ್ಲೇಸ್, ಅಲ್ಲಿ ನೀವು ಈ ಮಾನಸ ಪ್ರಾರ್ಥನೆಯನ್ನು ಮಾಡ್ಬೋದು. ಕತ್ತಲಾದ ನಂತರ ಇದನ್ನು ಮಾಡಬೇಕಾಗುತ್ತೆ. ಹಾಗೆ ಒಂದು ಏಳುವರೆ ಏಳು ಕಾಲು ಆರು ಮುಕ್ಕಾಲಿಗೆ ಕತ್ತಲಾಯಿತು ಅಂದರೆ ಓಕೆ, ಆವಾಗ ಕೂಡ ಮಾಡ್ಬೋದು. ನಿಮಗೆ ಲೇಟ್ ಆದರೆ ಭಯ ಅಂದರೆ ಕೆಲವರಿಗೆಲ್ಲ ಕತ್ತಲಾದ ನಂತರ ಆಗಲ್ಲ ಹೊರಗೆ ಎಲ್ಲ ಹೋಗಿ ಮಾಡಲಿಕ್ಕೆ, ಅದಕ್ಕೆ ಹೇಳ್ತಾ ಇದ್ದೇನೆ. ಏನು ಮಾಡಬೇಕು ಅಂದರೆ ತುಳಸಿ ಕಟ್ಟೆಯ ಮುಂಭಾಗ ಇರ್ಬೋದು, ಟ್ಯಾರೆಸ್ನ ಮೇಲೆ ಇರ್ಬೋದು, ಯಾವುದೇ ಒಂದು ಪರಿಶುದ್ಧವಾದ ಸ್ಥಳದಲ್ಲಿ ಇರ್ಬೋದು, ನೀವು ಕಣ್ಣು ಮುಚ್ಚಿ ಕುತ್ಕೊಳ್ಬೇಕು. ಕಣ್ಣು ಮುಚ್ಚಿ ಆ ಕೊರಗಜ್ಜನನ್ನು ನೆನಪು ಮಾಡಿಕೊಳ್ಬೇಕು. ಕಣ್ಣು ಮುಚ್ಚಿದ ನಂತರ ಮೌನವಾಗಿ ನೀವು ಸುತ್ತಲಿನ ಏನು ಶಬ್ದ ಕೇಳ್ತಾ ಇರುತ್ತೆ, ಯಾವ ಥರ ಇರುತ್ತೆ ಅದರ ಕಡೆ ಸ್ವಲ್ಪ ಗಮನ ಕೊಡಿ. ಆ ನಂತರ ನಿಮ್ಮ ಮನಸ್ಸು ಏಕಾಗ್ರತೆಗೆ ಬರುತ್ತೆ. ನಿಮ್ಮ ಉಸಿರಾಟದ ಮೇಲೆ ನೀವು ಸ್ವಲ್ಪ ಫೋಕಸ್ ಮಾಡಿ. ಆ ನಂತರ ಕೊರಗಜ್ಜನನ್ನು ನೆನೆಯಿರಿ. ಕೊರಗಜ್ಜನ ರೂಪ, ಫೋಟೋ ಏನು ನೀವು ಮೊಬೈಲ್ನಲ್ಲೆಲ್ಲ ನೋಡಿರ್ತೀರಾ, ಅಥವಾ ಎಲ್ಲಿಯಾದರೂ ನೀವು ಕೊರಗಜ್ಜನ ದೇವಸ್ಥಾನಕ್ಕೆ ಹೋಗಿರ್ತೀರಾ, ಅಲ್ಲಿ ಏನು ಮೂರ್ತಿಯನ್ನು ನೋಡಿರ್ತೀರಾ, ಅಥವಾ ಕೊರಗಜ್ಜನ ಕಲ್ಲು ಏನು ಕುತ್ತಾರಿನಲ್ಲಿ ಉಂಟು ಅದನ್ನು ನೋಡಿರ್ತೀರಾ, ಅದನ್ನು ನೆನಪು ಮಾಡಿಕೊಳ್ಳಿ. ನಿಮ್ಮ ಎದುರಿಗೆ ಕೊರಗಜ್ಜನ ರೂಪ ಬರಬೇಕು. ನೀವು ಈಗ ಕೊರಗಜ್ಜನನ್ನು ನೋಡಿ ತುಂಬ ಸಂತೋಷವಾಗಿದ್ದೀರಾ. koragajja ನಿಮ್ಮ ಎದುರಿಗೇ ಇದ್ದಾರೆ. ಕೊರಗಜ್ಜನನ್ನು ನೀವು ನೋಡಿ ತುಂಬ ಖುಷಿಯಾಗಿದ್ದೀರಾ. ತುಂಬ ಅಂದರೆ ನಿಮಗೆ ಆ koragajja ನಿಮ್ಮ ಎದುರಿಗೇ ಬಂದ ಥರ ನಿಮಗೆ ಅನ್ನಿಸ್ಬೇಕು. ನೀವು ಕೊರಗಜ್ಜನಿಗೆ ನಮಸ್ಕಾರವನ್ನು ಮಾಡ್ತೀರಾ, ಕೊರಗಜ್ಜನಿಗೆ ತುಂಬ ಪ್ರಾರ್ಥನೆಯನ್ನು ಮಾಡ್ತೀರಾ, ನಮಸ್ಕಾರವನ್ನು ಮಾಡ್ತೀರಾ, ತುಂಬ ಖುಷಿಯಲ್ಲಿರ್ತೀರ ನೀವು. ಹಾಗೆಯೇ ಕೊರಗಜ್ಜನಿಗೆ ನೀವು ಕೇಪುಲದ ಹೂವನ್ನು ಅವರ ಪಾದಕ್ಕೆ ಹಾಕುವ ಥರ ನೀವು ಇಮ್ಯಾಜಿನೇಷನ್ ಮಾಡ್ಕೊಳ್ಬೇಕು. ಕೇಪುಲದ ಹೂ ಕೆಂಪು ಬಣ್ಣದ್ದು ಅದು. ಆ ನಂತರ ನೀವು ಕೊರಗಜ್ಜನಿಗೆ ಬೀಡ, ಎಲೆ ಅಡಿಕೆ, ಸುಣ್ಣ ಹಾಕ್ತೀರಾ, ಚಕ್ಕುಲಿ ಇಡ್ತೀರಾ. ನಾವು ಬೀಡ ಅಂತ ಹೇಳ್ತೇವೆ, ಹಾಗೆಯೇ ಚಕ್ಕುಲಿ. ಬೀಡ ಇಲ್ಲ ಅಂದರೆ ಎಲೆ ಅಡಿಕೆಯ ಮೇಲೆ ಅಡಿಕೆ ಹೋಲನ್ನಿಟ್ಟು ಸ್ವಲ್ಪ ಸುಣ್ಣ ಹಾಕ್ತೀರಾ. ಆ ನಂತರ ನೀವು ಚಕ್ಕುಲಿಯನ್ನಿಡ್ತೀರಾ ಕೊರಗಜ್ಜನಿಗೆ. ಸಾಧ್ಯವಾದರೆ ಮದ್ಯವನ್ನು ಕೂಡ ನೈವೇದ್ಯ ಇಟ್ಟ ಥರ ಮನಸ್ಸಿನಲ್ಲಿ, ಅಂದರೆ ನಿಮ್ಮ ನೀವು ಇಡುವ ಥರ ಕೊರಗಜ್ಜನನ್ನು ನೆನೆದು ಮನಸ್ಸಿನಲ್ಲಿ ಮಾಡುವುದಿದು. ನೀವು ನಿಜವಾಗಿಯೂ ಅಲ್ಲಿ ಇಡಲ್ಲ, ಬಟ್ ಮಾನಸ ಪ್ರಾರ್ಥನೆಯ ಮೂಲಕ ಮಾಡ್ತೀರಾ. ಇದು ಕೆಲವೊಮ್ಮೆ ನಿಮಗೆ ಮೊದಲ ದಿನದಿಂದಲೇ ಮಾಡಲಿಕ್ಕೆ ಆಗಲ್ಲ, ಮನಸ್ಸು ಸ್ವಲ್ಪ ಚಂಚಲ ಆಯಿತು ಅಂದರೆ ನೀವು ಸ್ವಲ್ಪ ಒಂದು ಎರಡು ದಿವಸ ಬಿಟ್ಟು ಕೂಡ ಇದನ್ನು ಮಾಡ್ಬೋದು. ಒಮ್ಮೆಲೆ ಎಲ್ಲರಿಗೂ ಈ ಮಾನಸ ಪ್ರಾರ್ಥನೆ ಮಾಡಲಿಕ್ಕೆ ಬರಲ್ಲ, ಒಂದು ಸ್ವಲ್ಪ ಮನಸ್ಸು ಚಂಚಲ ಆಗುತ್ತೆ. ಹಾಗಾಗಿ ಆ ಥರ ನೀವು ಕೊರಗಜ್ಜನಿಗೆ ಎಲೆ ಅಡಿಕೆ, ಸುಣ್ಣ, ಬೀಡ, ಚಕ್ಕುಲಿ, ಮದ್ಯವನ್ನು ನೈವೇದ್ಯವಾಗಿ ಇಟ್ಟ ಥರ ನೀವು ಅಂದ್ಕೊಂಡು ಪ್ರಾರ್ಥನೆಯನ್ನು ಮಾಡಿ, ಅಜ್ಜನ ಜೊತೆ ಪ್ರಾರ್ಥಿಸಿ. ನಿಮಗೆ ಏನು ಕೆಲಸ ಆಗಬೇಕು, ಏನು ನಿಮ್ಮ ಆಸೆ ಕೋರಿಕೆ ನೆರವೇರಬೇಕು, ಏನು ಸಮಸ್ಯೆ ಉಂಟು, ಏನು ದುಃಖ ಉಂಟು ನಿಮ್ಮ ಜೀವನದಲ್ಲಿ, ಅದನ್ನೆಲ್ಲ ಕೊರಗಜ್ಜನ ಹತ್ತಿರ ಹೇಳಿಕೊಳ್ಳಿ. ಕೊರಗಜ್ಜನಿಗೆ ಪ್ರಾರ್ಥನೆಯನ್ನು ಮಾಡಿ, ಕೊರಗಜ್ಜನನ್ನು ಮನಸಾರೆ ಬೇಡಿಕೊಳ್ಳಿ, ಪ್ರಾರ್ಥಿಸಿ. ಖಂಡಿತವಾಗಿಯೂ ನಿಮ್ಮ ಏನೇ ಒಂದು ಸಮಸ್ಯೆ ಇದ್ರೂ koragajja ತಕ್ಷಣ ಅಂದರೆ ಒಂದು ನಲವತ್ತೊಂದು ದಿವಸದೊಳಗೆ ಎಂಥದ್ದೇ ದೊಡ್ಡ ಸಮಸ್ಯೆ ಇರ್ಬೋದು, ನಿಮಗೆ ಗೊತ್ತಿರ್ಬೋದು, ಅದು ತಕ್ಷಣ ಬಗೆಹರಿಯುತ್ತೆ. ಕೆಲವೊಂದು ಸಲ ನಲವತ್ತೊಂದು ದಿವಸನೂ ಬೇಕಂತ ಇಲ್ಲ, ಹನ್ನೊಂದು ದಿವಸದಲ್ಲಿ, ಏಳು ದಿವಸದಲ್ಲಿ ಬಗೆಹರಿದದ್ದು ಕೂಡ ಉಂಟು. ಆ ಥರ ಮಾಡಿ ನೀವು. ಈ ಥರ ನೀವೊಂದು ಮಾನಸ ಪ್ರಾರ್ಥನೆಯನ್ನು ಮಾಡಿ ನೋಡಿ koragajjaniಗೆ. ನೀವು ಎಲ್ಲಿಗೂ ಹೋಗುವುದು ಬೇಡ, ಒಂದು ಐದೇ ಐದು ಪೈಸೆ ಕೂಡ ಹಣವನ್ನು ನೀವು ಇಲ್ಲಿ ಖರ್ಚು ಮಾಡುವುದೇ ಬೇಡ. ಅಲ್ಲಿಗೆ ಬನ್ನಿ, ಇಲ್ಲಿಗೆ ಬನ್ನಿ, ಆ ಪೂಜೆ ಮಾಡ್ತೇನೆ, ಈ ಪೂಜೆ ಮಾಡ್ತೇನೆ, ಅದನ್ನು ಕೊಡ್ತೇನೆ, ಇದನ್ನು ಕೊಡ್ತೇನೆ, ಏನೇ ಒಂದು ಬೇಡ. ನೋಡಿ, ಎಷ್ಟೋ ಸಲ ಏಳು ದಿವಸದಲ್ಲಿ ಆಟೋಮೆಟಿಕ್ಕಾಗಿ ಮ್ಯಾಜಿಕ್ ಸ್ಟಾರ್ಟ್ ಆಗಿದೆ. ಇದರಿಂದಾಗಿ ಏಳೇ ಏಳು ದಿವಸ, ಹನ್ನೊಂದು ದಿವಸ ಮಾಡ್ತೀರಾ ಮಾಡಿ, ಏಳು ದಿವಸ ಮಾಡ್ತೀರಾ ಮಾಡಿ, ನಾನು ಕಂಟಿನ್ಯೂ ಆಗಿ, ಇಲ್ಲ ಒಂದೇ ದಿವಸ ಮಾಡ್ತೇನೆ, ಓಕೆ ಒಳ್ಳೆಯದು. ಆದರೆ ನಿಮಗೆ ಖಂಡಿತವಾಗಿಯೂ ನೀವೇನು ಅಂದ್ಕೊಂಡಿರ್ತೀರ ಅದು ಆಗುತ್ತೆ. ಇದು ಅಂತೂ koragajjana ಮೇಲೆ ನಾವು ಇಟ್ಟಿರುವಂತಹ ನಂಬಿಕೆ, ನಾನು ಇಟ್ಟಿರುವಂತಹ ನಂಬಿಕೆ. ಎಲ್ಲರಿಗೂ ನೋಡಿ ಒಳ್ಳೆಯದಾಗಿದೆ. ಈ ರೀತಿ ನೀವು ಒಂದು ಪ್ರಾರ್ಥನೆಯನ್ನು ಮಾಡಿ, ನೀವಾಗೇ ಮಾಡ್ತೀರಾ ಮನಸ್ಸಿನಲ್ಲಿ, ಸ್ವಲ್ಪ ಮನಸ್ಸಿನ ಮೇಲೆ ಕಂಟ್ರೋಲ್ ಇರಲಿ, ಚಂಚಲತೆಯನ್ನು ಬಿಟ್ಟು ಮಾಡಿ. koragajja ನಮಗೆ ಒಳ್ಳೆಯದನ್ನು ಮಾಡ್ತಾರೆ, ಆ ದೈವದಿಂದ ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆ ಇರಲಿ. ನಂಬಿಕೆಯನ್ನು ಇಟ್ಟು ಮಾಡಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಎಂಥದ್ದು ಒಂದು ಸಮಸ್ಯೆ ಇದ್ರೂ ಆಟೋಮೆಟಿಕ್ಕಾಗಿ ನಿಮಗೆ ಒಂದು ಮಾರ್ಗ ಕಾಣಿಸುತ್ತೆ. ನೋಡಿ, ಕೆಲವೊಂದು ಸಲ ನಾವು ನಾನು ಎಷ್ಟೋ ಕೆಲವೊಂದು ಸಲ ನಮಗೆ ಅಫಿಷಿಯಲ್ ಆಗಿ ವರ್ಕ್ ಇರುತ್ತೆ, ವರ್ಕ್ ಲೋಡ್ ಇರುತ್ತೆ, ಏನೋ ಒಂದು ಸಮಸ್ಯೆ ಆಗಿರುತ್ತೆ. ಆವಾಗ ಏನು ಮಾಡೋದಂದರೆ ಗೊತ್ತಾಗಲ್ಲ ಲಾಸ್ಟ್ ಮೂಮೆಂಟಲ್ಲಿ ಏನೋ. ಮತ್ತೆ koragajjanನ್ನು ಪ್ರಾರ್ಥಿಸ್ತೇನೆ ನಾನು ಈ ಟೈಮ್ನಲ್ಲಿ. ಕೆಲವೊಂದು ಸಲ ಅಫಿಷಿಯಲ್ ಆಗಿ ಅಷ್ಟು ಇದು ಮಾಡಲ್ಲ, ಬಟ್ ಲಾಸ್ಟ್ ಮೂಮೆಂಟಿಗೆ ಏನೋ ನನ್ನ ಕೈಯಲ್ಲಿ ಆಗಲ್ಲ ಅಂದಾಗ ಆವಾಗ ನನಗೆ ಆಟೋಮೆಟಿಕ್ಕಾಗಿ ನನಗೆ ಏನೋ ಒಂದು ಯಾರ ಮುಖಾಂತರ ಆದರೂ ಏನು ಮಾಡಬೇಕು ಅಂತ ಸಜೆಷನ್ ಸಿಗುತ್ತೆ. ರೀಸೆಂಟಾಗಿ ಕೂಡ ಒಂದು ಸಮಸ್ಯೆ ಆಗಿತ್ತು ನನಗೆ. ಅದು ಅಷ್ಟು ಅಂದರೆ ನಾನು ಅದ್ರ ಮೇಲೆ ಫೋಕಸ್ ಮಾಡಲಿಲ್ಲ, ಅದೊಂದು ಪ್ರಾಬ್ಲಮ್ ಆಗುತ್ತೆ ಅಫಿಷಿಯಲ್ ಆಗಿ ಅಂತ ಅಂದ್ಕೊಂಡಿಲ್ಲ ನಾನು. ಬಟ್ ಫ ನಾನು ಪರ್ಸ್ನಲಾಗಿ ತುಂಬ ಚೆನ್ನಾಗುಂಟು ನನ್ನ ಜೀವನ. ಆದರೆ ಅಫಿಷಿಯಲಾಗಿ ಸ್ವಲ್ಪ ಕಿರಿಕಿರಿ, ಟೆನ್ಷನ್ ಎಲ್ಲ ಇರುತ್ತೆ. ಹಾಗೆ ಇರುವಾಗ ಈ ಥರನೇ ಆಯಿತು. ಅದು ನನಗೆ ಗೊತ್ತೂ ಆಗಲಿಲ್ಲ ಈ ಥರ ಆಗುತ್ತೆ ಅಂತ. ಲಾಸ್ಟ್ ಮೂಮೆಂಟಿಗೆ ನಾನು ಅಂದ್ಕೊಂಡೆ, koragajja ಏನಾದರೂ ಒಂದು ದಾರಿ ತೋರಿಸಿ, ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ. ಆಟೋಮೆಟಿಕ್ಕಾಗಿ ಎಲ್ಲಿಗೋ ಯಾವುದೇ ಬೇರೆ ಕೆಲಸಕ್ಕೆ ಹೋಗಿದ್ದೆ. ಸೊ ಆಗ ಆಟೋಮೆಟಿಕ್ಕಾಗಿ ಮಾತನಾಡುವಾಗ ನನಗೆ ಅಲ್ಲಿ ಗೊತ್ತಾಯಿತು ಏನು ಮಾಡಬೇಕು ಅಂತ. ನೆಕ್ಸ್ಟ್ ಇದೆಲ್ಲ koragajjanನದ್ದೇ ಪವಾಡ. koragajjaನೇ ನನಗೆ ಬಂದು ಅಲ್ಲಿ ಒಂದು ದಾರಿಯನ್ನು ತೋರಿಸಿದ್ದು. ನಾನು ರಾತ್ರಿ ಎಲ್ಲ ಆಲೋಚನೆ ಮಾಡಿದೆ, ರಾತ್ರಿ koragajjanನ್ನು ಪ್ರಾರ್ಥನೆ ಮಾಡಿದರೆ ಅದು ನನಗೆ ನಿದ್ದೆ ಬರ್ತಾ ಇಲ್ಲ. ಅಂದರೆ ಅದೇ ಏನು ಮಾಡೋದು ಏನು ಮಾಡೋದು, ಯಾವ ಥರ ಇದರಿಂದ ಹೊರಬರೋದು ಒಂದು ಕೂಡ ಗೊತ್ತಾಗ್ತಾ ಇಲ್ಲ ಅಲ್ಲ. ಏನೋ ಒಂದು ನನಗೆ ಇದರ ಬಗ್ಗೆ ಏಕೆ ಗೊತ್ತಾಗಲಿಲ್ಲ, ನಂಗೆ ಗೊತ್ತಾದರೂ ನಾನು ಅದ್ರ ಬಗ್ಗೆ ಇದೇ ಮಾಡಲಿಲ್ಲ. ಆದರೆ ಬೆಳಿಗ್ಗೆ ಏನೋ ಒಂದು ಕೆಲಸದ ಮೇಲೆ ಅಂತ ಬೇರೆ ಕಡೆ ಹೋದಾಗ, ಸೊ ಒಂದು ಇಲೆವೆನ್ ಓ ಕ್ಲಾಕ್ ಆಗಿರ್ಬೋದು ಅಷ್ಟೇ, ಇಲೆವೆನಿಂದ ಟ್ವೆಲ್ ಅಷ್ಟೇ ಮಿಡ್ಲಲ್ಲಿ. ಸೊ ಅಲ್ಲಿ ನಾನು ಈ ಥರ ಮಾತನಾಡುವಾಗ ಸಡನ್ನಾಗಿ ನಾನು ಹೇಳಿದೆ. ಆವಾಗ ನನಗೆ ಅಲ್ಲಿ ಏನು ಮಾಡಬೇಕು ಅಂತ ಸಜೆಷನ್ ಸಿಕ್ಕಿತು. koragajjaನೇ ನನಗೆ ಒಂದು ಮಾರ್ಗವನ್ನು ತೋರಿಸಿದೆ. ಇಲ್ಲಾಂದರೆ ನಾನು ಅಲ್ಲಿಗೆ ಹೋಗುವವಳು ಕೂಡ ಅಲ್ಲ.
ಅದು ನನಗೆ ಸಮಸ್ಯೆ ಒಂದು ವಿದಿನ್ ಫೈವ್ ಸೆಕೆಂಡ್ ಒಳಗೆ ಸಾಲ್ವ್ ಆಯಿತು. ಇದೆಲ್ಲ ಕೊರಗಜ್ಜನದ್ದೇ ಆಶೀರ್ವಾದ. koragajja ನಂಬಿದವರನ್ನು ಯಾವತ್ತೂ ಕೈ ಬಿಡಲ್ಲ. ನಿಮಗೆ ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ಅವ್ರಿಗೆ ಮಾರ್ಗದರ್ಶನ ನೀಡೇ ನಿಲ್ತಾರೆ. ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರಲಿ, ನೋವಿರಲಿ, ದುಃಖ ಇರಲಿ, ಎಂಥದ್ದೇ ಒಂದು ಆಸೆ ಕೋರಿಕೆ ಇರಲಿ, ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಎಲ್ಲರೂ ಖುಷಿಯಾಗಿರಿ. ಜೀವನದಲ್ಲಿ ಕಷ್ಟ, ದುಃಖ, ನೋವು ಎಲ್ಲರಿಗೂ ಇರುತ್ತೆ. ಆದರೆ ನಾವು ಕೊರಗಜ್ಜನನ್ನು ಪ್ರಾರ್ಥನೆಯನ್ನು ಮಾಡೋದ್ರಿಂದ, ಅವರನ್ನು ನೆನೆಯುವುದರಿಂದ ನಮ್ಮ ಕಷ್ಟಗಳೆಲ್ಲವೂ ದೂರ ಆಗುತ್ತೆ. ಅಜ್ಜನ ಮೇಲೆ ನಂಬಿಕೆ ಇರಲಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.